ಮಾತೆರೆಗಳ ನಮಸ್ಕಾರ. ನಮ್ಮ ಶ್ರೀ ಮಾತಾ ಲಕ್ಷ್ಮಿ ಶಾಂತಿಧಾಮ ಆಶ್ರಮ ಮುಲ್ಪ ಉಲ್ಲ. ನರೇಂದ್ರ ಮೋದಿ ಮೇರ್ನ ಪುಟ್ಟು ಪರ್ಬದ ಎಡ್ಡೆ ದಿನತ್ತಾನಿ ಮುಲ್ಪದ ಪ್ರಾಯದಕ್ಲೆಗ್ ದಿನನಿತ್ಯ ಉಪಯೋಗ ಮಲ್ಪುನಂಚಿನ ದಿನಸಿ ಬೊಕ್ಕ ತರಕಾರಿ ಅಂಚನೆ ಅಡಿಗೆದ ಸಾಮಾನನ್ನು ಅಕ್ಲೆಗ್ ಪಟ್ಟೊಡು ಪನ್ಪುನ ಎಡ್ಡೆ ಉದ್ದೇಶದ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಲ್ಲೂರ್ದ ಸ್ಥಳೀಯ ಸಮಿತಿದ ಕಾರ್ಯಕರ್ತೆಯರು ಬತ್ತದ ಮುಲ್ಪ ಸೇರ್ದ. ಬಲೆ, ನಮ್ಮ ಮಾತೆರ್ಲ ಉಲಾಯಿ ಪೋದು ಆ ಎಡ್ಡೆ ಬೇಲೆ.